ನೀವು ಎಷ್ಟು ದಿನ ಆಯಿತು ಚೈತ್ರ ಅವರೇ ಕ್ರಿಯೇಟ್ ಮಾಡಿ? ಅಂದರೆ ಎಷ್ಟು ತಿಂಗಳಾಯಿತು? ಅಕ್ಕ, ನೀವು ಲೈವ್ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು? ಸರ್, ನಂದು ಆ್ಯಕ್ಚುಲಿ ಲೈವ್ ಸ್ಟಾರ್ಟ್ ಮಾಡಿ ಯಾರಿಗೆ ಕೇಳ್ತಾ ಇದ್ದೀರಾ ಅಂತ ಕೇಳಬೇಕು. ಎಲ್ಲರೂ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you Rahul ಅವರೇ. ಹೌದು ಹೌದು ಚೈತ್ರ ಅವರೇ, ಸಣ್ಣ ಪಾಪು ಇದೆ. ಅಕ್ಕ, ನೀವು ಲೈವ್ ಸ್ಟಾರ್ಟ್ ಮಾಡಿ ಎಷ್ಟು ತಿಂಗಳಾಯಿತು ಅಂತ ಕೇಳಿ. ನನಗೆ ಆ್ಯಕ್ಚುಲಿ ಲೈವ್ ಸ್ಟಾರ್ಟ್ ಮಾಡಿ ನನ್ನ ಮೂರಿಂದ ನಾಲ್ಕು ತಿಂಗಳಾಯಿತು, ಬಟ್ ನಾನು ಅದನ್ನು ಯೂಸ್ ಮಾಡಿಲ್ಲ. ಈಗ ಒಂದು ಹದಿನೈದು ದಿನದಿಂದ ರೆಗ್ಯುಲರಾಗಿ ಲೈವ್ಗೆ ಬರ್ತಾಯಿದ್ದೀನಿ. ಚಾಯ್ ಹೆಸರೇನು ಸಿಸ್ಟರ್? ಸ ಚೈತ್ರ ಅವರೇ, ನನ್ನ ಹೆಸರು ಪೂಜಾ ಅಂತಂದೇಳಿ. ಮೇಡಮ್, ನಿಮ್ಮ ಮಗುವನ್ನು ತೋರಿಸಿ ಮೇಡಮ್ ಪ್ಲೀಸ್. ಹರೀಶ್ ಚೈತ್ರ, ಯಾವ ಊರು ಹರೀಶ್ ಅಂತ ಕೇಳ್ತಾ ಇದ್ದೀರಾ. ಚೈತ್ರ ಅಕ್ಕ, ಕಾಫಿ ಆಯಿತಾ ಅಂತ ಕೇಳ್ತೀರಾ ರಾಹುಲ್ ಅವರೇ. ಹಾವೇರಿ ಹತ್ತಿರ ಎಲ್ಲಿ ಸಿಸ್ಟರ್ ನಿಮ್ಮ ಊರು? ಅಲ್ಲಿ ಚೈತ್ರ ಅವರೇ, ಹಾವೇರಿ ಹತ್ರ ಸಂಗೂರು ಅಂತಂದೇಳಿ ನಮ್ಮೂರು. ಹ್ಯಾಂಡ್ಸಮ್ ಓಕೆ ಅಂತ ಹೇಳ್ತಿದ್ದೀರಾ. ನಮ್ಮ ನಿಮ್ಮ ಊರು ಏಕೆಂದರೆ ಹಾವೇರಿ ಹತ್ರ ನಮ್ಮ ಅತ್ತಿಗೆ ಕೂಡ ಇದ್ದಾರೆ ಕಾಗಿನಲ್ಲಿ ಅಲ್ಲಿ. ಓಕೆ, ಕಾಗಿನೆಲೆಯಲ್ಲಿ ಇದ್ದಾರಾ? ಸೊ ನಮ್ಮದು ಸಂಗೂರು ಅಂತ ಮೇಡಮ್, ಸಿಟಿಯಿಂದ ಭಾಳ ಭಾಳ ದೂರ ಇಲ್ಲ. ಹರೀಶ್ ಅವರೇ ತುಮಕೂರು ಅಂತ ಹೇಳ್ತಿದ್ದಾರೆ. Super sir. Shankar ಅವರೇ ಮತ್ತೆ ಬಂದ್ರ? Thank you so much sir. ನಾವು ಹೋಗಬಹುದಾ? ಖಂಡಿತವಾಗ್ಲೂ ಸರ್, ಕೆಲಸ ಇಲ್ಲ ನಡೆಯುತ್ತೆ ಅಂತಂದರೆ ಇರಿ, ಇಲ್ಲ ಅಂತಂದರೆ ತೊಂದರೆ ಆಗಬಾರ್ದಲ್ಲ ಯಾರಿಗೂ. ಸೊ ಬಾಯ್ ಬಾಯ್ ಶಂಕರ್ ಅವರೇ. ನಿಂಬನಗೌಡ ಪಾಟೀಲ್ ಅವರೇ, ಹಾಯ್ ಮ್ಯಾಮ್, ಹೇಗಿದ್ದೀರಾ? ಎಲ್ಲಿಂದ ಮಾತಾಡ್ತಿದ್ದೀರಾ ಸರ್? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಗೆ ನಾವು ಹಾವೇರಿಯಿಂದ ಸರ್, ನೀವೆಲ್ಲಿಂದ? ಹೌದಾ ಹರಿ, ಬೇಗ ಬೇಗ ಒನಕೆ ಆಗಲಿ ನಿನಗೆ. One K. Okay okay Chaitra ಅವರೇ, ಓಕೆ. ನಿಮ್ಮ ಯಜಮಾನರು ಏನು ಹೆಸರು? ಹರೀಶ್ ಎಂ ಜಿ. ನಿಮ್ಮ ಯಜಮಾನರ ಹೆಸರು ಏನು ಮೇಡಮ್? ಸರ್ ನಮ್ಮ Rahul R pro, please connect ಆಗಿ ಚಾನಲ್ಗೆ ಗಿಫ್ಟ್ ಮಾಡಿ ಸಪೋರ್ಟ್ ಮಾಡಿ. ಸೈ scientific dragons, hi hi scientific dragons ಅವರೇ. Chaitra okay, nice name Pooja sister, thank you so much Chaitra ಅವರೇ. ಹಾಯ್ ಸೈಂಟಿಫಿಕ್ ಡ್ರ್ಯಾಗನ್ ಅವರೇ, ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಸೇಮ್ ಟು you ಚೈಯಕ್ಕ. ನಿಂಬನಗೌಡ ಪಾಟೀಲ್, ರಾಣೆಬೆನ್ನೂರು, super sir, ಇಲ್ಲೇ ಹತ್ರನೇ ಅಲ್ವಾ? ಹಾವೇರಿ ನಂತರ ಬರೋದು Ranebennur. Thank you scientific dragon. You are from Haveri sir? Haveri. Chaitra vlogs ಆಗಿಲ್ಲ ರಾಹುಲ್, ನಿಂದಾಯ್ತಾ?
ಓಕೆ ಹರೀಶ್ ಬ್ರೋ ಅಂತ ಹೇಳ್ತಿದ್ದಾರೆ ಚೈತ್ರ ಅವರೇ. ಹರೀಶ್ ಮತ್ತೆ ಈ ಹ್ಯಾಂಡ್ಸಮ್ ಹರೀಶ್ ಅವರು ಮತ್ತೆ ಏನು ಸಮಾಚಾರ ಅಂತ ಕೇಳ್ತಾ ಇದ್ದಾರೆ. ಹರೀಶ್, ನೀವು ನಮ್ಮನ್ನು ಮರಿಬೇಡಿ. ಇಲ್ಲ ಸರ್, ಖಂಡಿತವಾಗ್ಲೂ ಮಾಡೋದಿಲ್ಲ. ಹಾಗೆಯೇ ಇಲ್ಲಿ ಯಾರೆಲ್ಲ ಬಂದು ಸಬ್ಸ್ಕ್ರೈಬ್ ಮಾಡಿದ್ದೀರೋ, ಯಾರಿಗೆ ಯಾರೇ ಸಬ್ಸ್ಕ್ರೈಬ್ ಮಾಡಲಿ, ದಯವಿಟ್ಟು ಯಾರೂ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಪೋರ್ಟ್ ಇದು ಇದೇ ರೀತಿ ಒಬ್ರಿಗೊಬ್ರು ಸಪೋರ್ಟ್, ಕೊಲಾಬ್ರೇಷನ್, ಕೋಆರ್ಡಿನೇಷನ್ ಇದ್ರೇನೆ ಅಲ್ವಾ? ಹರೀಶ್ ಅವರೇ, ಸೊಳ್ಳೆ ಕಾಟ ಶುರು. ನೆಟ್ಫ್ಲಿಕ್ಸ್ ಫ್ಯಾಬ್ ಅಳಬೇಡಿ. ನಮಸ್ಕಾರ ನೆಟ್ಫ್ಲಿಕ್ಸ್ ಫ್ಯಾಬ್ ಅವರೇ, ಫ್ಯಾಮ್ ಅವರೇ, ಹೇಗಿದ್ದೀರಾ? ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಹಾಗೆಯೇ ಮಧ್ಯಾಹ್ನದ ಊಟ ಆಯಿತಾ? Thank you Hari bro ಅಂತ ಹೇಳ್ತಾ ಇದ್ದಾರೆ ಚೈತ್ರ ಅವರು. ಹಾಯ್ ಹ್ಯಾಂಡ್ಸಮ್, ಸೊಳ್ಳೆ ಕಡಿಯೋಕೆ ಜನ ಬೇರೆ ಇಲ್ಲ. <laughs> ಸೂಪರ್ ಹ್ಯಾಂಡ್ಸಮ್, ಎಲ್ಲ ಓಕೆ, ಒನಕೆ ಯಾಕೆ? <laughs> ಸೈಂಟಿಫಿಕ್ ಡ್ರ್ಯಾಗನ್ ಅವರೇ ಹಾಯ್, ಹೇಗಿದ್ದೀರಾ? ನಾನು ಅವಾಗಿನ ನಿಮಗೆ ಹಾಯ್ ಹೇಳ್ತಾನೆ ಇದ್ದೀರಾ. ಹಾಗೆಯೇ ಮಧ್ಯಾಹ್ನದ ಊಟ ಆಯಿತಾ ನಿಮ್ಮದು ಸೈಂಟಿಫಿಕ್ ಬ್ರೋ ಅವರೇ? ಹರೀಶ್ ಅವರೇ, ನಿಮ್ಮ ಮಗುವನ್ನು ತೋರಿಸಿ ಅಂತ ಕೇಳಿದ್ರಿ, ಒಂದು ನಿಮಿಷ ತೋರಿಸ್ತೀನಿ. ಅಯ್ಯೋ, ನೀನು ಇದೆಯಲ್ಲ, ಏನು ಮಾಡ್ತಿದೀಯಾ, ಹೋಗಿ ಸೊಳ್ಳೆ ಹೊಡಿ ಅಂತ ಹೇಳ್ತಾ ಇದ್ದೀರಾ ಚೈತ್ರ. <laughs> ಹ್ಯಾಂಡ್ಸಮ್ ಅವರು.